ದಾನ ಮಾಡೋದಕ್ಕೆ ಯಾವ ತೊಂದರೆನೂ ಇಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು, ಯಾವ ವಯಸ್ಸವರು ಬೇಕಾದ್ರೂ ಮಾಡ್ಬೋದು, ಯಾವ ಕಾಯಿಲೆ ಇದ್ರೂ ಮಾಡ್ಬೋದು.
ಎರಡು ಕಣ್ಣುಗಳನ್ನ ನಾಲ್ಕು ಜನಕ್ಕೆ ನಾವು ಯೂಸ್ ಮಾಡ್ಕೋಬೋದು.
ನಾಲ್ಕು ಜನಕ್ಕೆ ಯೂಸ್ ಮಾಡ್ಬೋದು.
ಸೊ
ಒಂದೇ ಒಂದಂದರೆ ಸತ್ತಿರೋ ವ್ಯಕ್ತಿಯಿಂದ ಮಾತ್ರ ನಾವು ನೇತ್ರ ಕಣ್ಣುಗಳನ್ನ ತಗೋತೀವಿ, ಬದುಕಿರೋ ವ್ಯಕ್ತಿಯಿಂದ ತಗೊಳ್ಳೋದಿಲ್ಲ.
ಹಾಂ, ನೇತ್ರದಾನ ಅಂದರೆ ಏನು ಮೇಡಮ್? ಕಾರ್ನಿಯಾ ಅಂದರೆ ಯಾವುದು ಮೇಡಮ್?
ಹೋಗುತ್ತೆ.
ಓಕೆ
ಕ್ಯಾಟ್ರಾಕ್ಟ್ ಜಾಸ್ತಿ ಆಗ್ತಾ ಹೋದಂಗೆ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ.
ಓಕೆ ಲ್ಯಾಪ್ಟಾಪಲ್ಲಿ ತುಂಬ ಕೆಲಸ ಮಾಡ್ತಾರೆ, ಮೊಬೈಲ್ ತುಂಬ ನೋಡ್ತಾ ಇರ್ತಾರೆ, ಅವ್ರಿಗೇನು ಹೇಳ್ತೀರಾ ನೀವು? ಕೊಂಡು ಚೆನ್ನಾಗಿರ್ತೀವಿ, ಮತ್ತೆ ಸತ್ತಾಗ ಅದು ಮಣ್ಣಿಗೆ ನಾವು ಅರ್ಪಿಸ್ತೀವಿ. ಸೊ ಇವಾಗ
ಆಲ್ಮೋಸ್ಟ್ ಫ್ರೀ ಟ್ರೀಟ್ಮೆಂಟ್ ನಡೆಯುತ್ತೆ, ಎಕ್ಸೆಪ್ಟ್ ರಿಫ್ರಾಕ್ಟಿವ್ ಚಾರ್ಜ್.
ನಾನು ಮತ್ತು ನನ್ನ ಮಕ್ಕಳಿಬ್ಬರು ಕಣ್ಣುಗಳನ್ನ ದಾನ ಮಾಡೋಕ್ಕೆ ನಾವು ಮೂರು ಜನ ಮುಂದೆ ಬಂದಿದ್ದೀವಿ. ಸೊ ಅವ್ರದ್ದೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಕಾರ್ಡ್ಗಳು ಕೊಡ್ತಾರೆ. ಸೊ ಎಲ್ಲರೂ ಮುಂದೆ ಬರಬೇಕು. ನಾವು ಸತ್ತ ಮೇಲೆ ನಮ್ಮ ಕಣ್ಣುಗಳು ಮಣ್ಣಿಗೋಗುತ್ತೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಬೇರೆಯವ್ರಿಗೆ ಯಾರಾದರೂ ಕೊಟ್ಟರೆ ನಮ್ಮ ಒಂದು ಕಣ್ಣಿನಿಂದ ಇಬ್ಬರು ಜನಕ್ಕೆ ಕಣ್ಣುಗಳು ಕಾಣಿಸುವಂಥ ಮಾಡ್ಬೋದು. ಸೊ ಪ್ರಪಂಚನ ನೋಡದೇ ಇರೋರು ನೋಡ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಕೆಲಸ ಮಾಡಿದ್ದೀನಿ. ಇದ್ದಾರೆ. ಸೊ ಅವ್ರಿಗೂ ನಮ್ಮ ಕಣ್ಣುಗಳು ಸತ್ತ ಮೇಲೆ ನಮ್ಮ ಕಣ್ಣುಗಳನ್ನ ದಾನ ಮಾಡ್ಬೋದು. ಸೊ ಎಲ್ಲರೂ ಮುಂದೆ ಬಂದು ದಾನ ಮಾಡಬೇಕು ಅಂತ ಕೋರ್ಕೊಳ್ತೀನಿ.
ನಾನು ಡಾಕ್ಟರ್ ಸುರೇಶ್ ಬಾಬು ಅಂತ ಇಲ್ಲಿ ಇಲ್ಲಿ professor, medical superintendent of the hospital, cornea chief and eye bank chief. ಇಲ್ಲಿ ಆ, ನಮ್ಮಲ್ಲಿ ಕಾರ್ನಿಯಾ I bank ಜೊತೆಗೆ ರಿಫ್ರಾಕ್ಟಿವ್ ಸರ್ಜರಿ ಡಿಪಾರ್ಟ್ಮೆಂಟು ಇದೆ. ಇಲ್ಲಿ ಬರೋ ಬಡ ರೋಗಿಗಳಿಗೆಲ್ಲ ಆಲ್ಮೋಸ್ಟ್ ಫ್ರೀ ಟ್ರೀಟ್ಮೆಂಟ್ ನಡೆಯುತ್ತೆ, ಎಕ್ಸೆಪ್ಟ್ ರಿಫ್ರಾಕ್ಟಿವ್ ಸರ್ಜರೀಸ್ ಮಾತ್ರ ಸ್ವಲ್ಪ ಚಾರ್ಜ್ ಮಾಡ್ತೀವಿ. ಅದು ಬಿಟ್ಟರೆ ಮಿಕ್ಕಿದ ಎಲ್ಲದು ಫ್ರೀ ಟ್ರೀಟ್ಮೆಂಟೇ. ಇಲ್ಲಿ ಎಲ್ಲ ಪೇಷಂಟ್ಗಳಿಗೂ ಬರಬೇಕು, ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು. ಆಮೇಲೆ ನೇತ್ರದಾನ ಮತ್ತು ಕೆರಟೋಪ್ಲಾಸ್ಟಿ ಅಂತೂ ಫುಲ್ಲಿ ಫ್ರೀ ಇದೆ ನಮ್ಮಲ್ಲಿ. ಒಂದು ಪೈಸಾ ಚಾರ್ಜ್ ಮಾಡೋದಿಲ್ಲ ನಮ್ಮಲ್ಲಿ.
ಇದು ವಿಕ್ಟೋರಿಯಾಕ್ಕೆ ಸೇರಿದ್ದಲ್ಲ ಸರ್?
ಇದು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್. ಇದು Minto Ophthalmic Hospital is a part of Bangalore Medical College and Research Institute.
ಹಾಂ ಹಾಂ
Victoria Hospital separate hospital ಹೆಂಗೋ ಅದು ನಮ್ಮ ಕಣ್ಣು ಹಾಸ್ಪಿಟಲ್ ಮಿಂಟೋ ಆಫ್ಥಾಲ್ಮಿಕ್ ಹಾಸ್ಪಿಟಲ್ ಅಂತ.
ಹಾಂ
ಇದು ಒಂದು regional institute of ophthalmology nominated by Government of India.
okay, thank you sir.
Ranjita ಅಂತ, ಅಸಿಸ್ಟೆಂಟ್ ಪ್ರೊಫೆಸರ್, ಮಿಂಟೋ ಆಫ್ಥಾಲ್ಮಿಕ್ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ಮೂವತ್ತೊಂಬತ್ತನೇ eye donation fortnight awareness program August ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಎಂಟರವರೆಗೂ ಇರುತ್ತೆ.
ಕಣ್ಣಿನ ಬಗ್ಗೆ ಕೆಲವೊಂದು ವಿಷಯ ಗೊತ್ತಿರಲ್ಲ. ಸೊ ಕಣ್ಣು ನಾವು ಇಟ್ಟಿ ಇಟ್ಟಿದ್ದಾಗ ಸಣ್ಣ ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿರ್ತೀವಿ, ಮತ್ತು ಸತ್ತಾಗ ಅದು ಮಣ್ಣಿಗೆ ನಾವು ಅರ್ಪಿಸ್ತೀವಿ. ಸೊ ಇವಾಗ ನಾವು ಕಣ್ಣನ್ನು ಯಾವ ಥರ ಯೂಸ್ ಮಾಡ್ಕೋಬೋದು, ಜನರಲ್ಲಾಗಿ ಚೆನ್ನಾಗಿದ್ದಾಗ ಯಾವ ಥರ ಯೂಸ್ ಮಾಡ್ಕೋಬೇಕು, ಸೊ ಯಾವ ಥರ ಮೇಂಟೈನ್ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಜನರಲ್ ಆಗಿ ಅಂತ ಹೇಳಿದ್ರೆ ಒಳ್ಳೆ ಪೋಷಕಾಂಶದ ಆಹಾರ ತಿನ್ನಬೇಕು, ಸೊಪ್ಪು ತರಕಾರಿ ತಿನ್ನಬೇಕು, ವೈಟಮಿನ್ ಎ ರಿಚ್ ಫುಡ್ ತಿನ್ನಬೇಕು. ಇವಾಗ ಕೋವಿಡ್ ಟೈಮ್ ಆದಾಗಿಂದ ಸ್ಕ್ರೀನ್ ಟೈಮ್ ತುಂಬಾ ಜಾಸ್ತಿ ಆಗಿದೆ. ಆ ಸ್ಕ್ರೀನ್ ಟೈಮಿಂದ ಮಯೋಪಿಯಾ ಅಂತ ಅಂದರೆ ಕ ದೂರದೃಷ್ಟಿ ಪ್ರಾಬ್ಲಮ್ ಬರ್ತಾ ಇದೆ. ಅದನ್ನು ಕ ನೋಡ್ಕೋಬೇಕಾಗತ್ತೆ, ಸ್ಕ್ರೀನ್ ಟೈಮ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಪ್ರತಿ ಸಲ ಕಣ್ಣಿನ ಫ್ರೀಕ್ವೆಂಟಾಗಿ ಬ್ಲಿಂಕ್ ಮಾಡ್ತಾ ಇರೋದ್ರಿಂದ ಕಣ್ಣಲ್ಲಿ ತೇವಾಂಶನ ಇದು ಇಟ್ಕೋಬೋದು. ಅಂದರೆ ಈಗ ಒಂದು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಕಂಟಿನ್ಯೂಸ್ ಆಗಿ ಒಂದು ಕೆಲಸ ಮಾಡಬೇಕಾದ್ರೆ ಮತ್ತೆ ಒಂದು ಐದು ನಿಮಿಷ ಬ್ರೇಕ್ ತಗೋಬೇಕಾಗತ್ತೆ, ಮತ್ತೆ ಪದೇ ಪದೇ ಕಣ್ಣಿನ ಬ್ಲಿಂಕ್ ಮಾಡಬೇಕಾಗತ್ತೆ.
ಈಗ ಲ್ಯಾಪ್ಟಾಪಲ್ಲಿ ತುಂಬ ಕೆಲಸ ಮಾಡ್ತಾರೆ ಮತ್ತು ಮೊಬೈಲ್ದು ತುಂಬ ನೋಡ್ತಾ ಇರ್ತಾರೆ, ಅವ್ರಿಗೇನು ಹೇಳ್ತೀರಾ ನೀವು?
ಅದೇ ಮೋಸ್ಟ್ ತುಂಬ ಲಾಂಗ್ ಅವರ್ಸ್ ಕಂಪ್ಯೂಟರ್ ವರ್ಕ್ ಮಾಡ್ತಾರೆ, ಅದು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಕರೀತಾರೆ. ಅದರಲ್ಲಿ ಏನಂತ ಹೇಳಿದ್ರೆ ನಾವು ಒಂದೇ ದೃಷ್ಟಿ ನೋಡ್ತಾನೆ ಇರ್ತೀವಿ, ಕ- ಪದೇ ಪದೇ ಕಣ್ಣು ಬ್ಲಿಂಕ್ ಮಾಡಲ್ಲ. ಅವಾಗ ಏನಾಗುತ್ತೆ ಅಂದರೆ ಕಣ್ಣಲ್ಲಿರೋ ತೇವಾಂಶ ಒಣಗೋಗ್ಬಿಡುತ್ತೆ ಕಣ್ಣು. ಆಗ ಅದಕ್ಕೆ ಮತ್ತೆ ತೇವಾಂಶ ಮಾಡ್ಬೇಕಂತ ಹೇಳಿದ್ರೆ ಕಣ್ಣನ್ನು ಬ್ಲಿಂಕ್ ಮಾಡಬೇಕಾಗತ್ತೆ ಪದೇ ಪದೇ. ಸೊ ಮತ್ತೆ ಬ್ಲೂ ಫಿಲ್ಟರ್ ಗ್ಲಾಸಸ್ನ ಯೂಸ್ ಮಾಡಬೇಕಾಗತ್ತೆ. ಪ್ರತಿ ನಲವತ್ತು ನಿಮಿಷ ಕಂಪ್ಯೂಟರ್ ನೋಡಾದ್ಮೇಲೆ ಐದು ನಿಮಿಷ ಬ್ರೇಕ್ ತಗೋಬೇಕಾಗತ್ತೆ. ಮತ್ತೆ ಸ್ವಲ್ಪ ಟೆಸ್ಟ್ಗಳಿದ್ದಾವೆ to strengthen the eye muscles, ಅದನ್ನು ನಾವು ಹೇಳ್ಕೊಡ್ತೀವಿ, ಆ ಥರ ಮಾಡಬೇಕಾಗತ್ತೆ.
ಎಕ್ಸಸೈಸ್ ಅಲ್ಲ ಮೇಡಮ್?
I exercises.
Okay, I exercise.
ಹೌದು, ಸಪ್ಲಿಮೆಂಟ್ಸ್ ಅಂತ ಕೊಡ್ತೀವಿ. ಅದು ಕಣ್ಣಲ್ಲಿ ತೇವಾಂಶ ಹಿಡಿದಿಟ್ಕೊಳ್ಳೋ ಥರ ಇರುತ್ತೆ. ಇದು ಕಣ್ಣು ಅಂತ ಹೇಳಿದ್ರೆ ಇದು ಬಂದ್ಬಿಟ್ಟು ಕಾರ್ನಿಯಾ, ಅಕ್ಷಿ ಕಾರ್ನಿಯಾ ಅಂತ ಕರಿತೀವಿ. ಇದು ಇರುತ್ತೆ, ವಾಚ್ ಗ್ಲಾಸ್ ಥರ ಇರುತ್ತೆ. ಇದು ಹಿಂದೆಗಡೆ ಬ್ಲೂಯಿಶ್ ಕಾಣಿಸ್ತಾ ಇದೆಯಲ್ಲ, ಅದು ಐರಿಸ್ ಅಂತ ಕರಿತೀವಿ. ಇದು ಹಿಂದೆಗಡೆ ನರ ಇರುತ್ತೆ ಮತ್ತು ಇದು ಮಸಲ್ಸ್ ಇರುತ್ತೆ, ಎಕ್ಸ್ಟ್ರಾ ಆಕ್ಯುಲರ್ ಮಸಲ್ಸ್ ಅಂತಾರೆ. ಸೊ ಇದು ನಾನು ಜಸ್ಟ್ ಓಪನ್ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇದು ನರ ಇರುತ್ತೆ, ಇಲ್ಲಿ ವಿಟ್ರಿಯಸ್ ಅಂತ ಇರುತ್ತೆ ಮತ್ತು ಇದು ಲೆನ್ಸ್ ಅಂತ ಕರಿತೀವಿ. ಈ ಲೆನ್ಸ್ ಅಂತ ಹೇಳಿದ್ರೆ ನಾವು ಪೊರೆ ಬರುತ್ತೆ ಅಂತ ಹೇಳ್ತೀವಲ್ಲ, ಇದು ಕ್ಲಿಯರ್ ಆಗಿರೋ ಪಾರ್ಟು ಸ್ವಲ್ಪ ವೈಟಿಶ್ ಆಗುತ್ತೆ.
Okay.
ಅವಾಗ ಯಾವಾಗ ವೈಟಿಶ್ ಆಗುತ್ತೆ ಅಂತ ಹೇಳಿದಾಗ, ಇಲ್ಲಿ ನಾವು ಸೂರ್ಯನ ಬೆ- ಬೆಳಕು ಇಲ್ಲ ಲೈಟ್ ಬೆಳಕು ಪಾಸ್ ಆಗಬೇಕಾದ್ರೆ ಈ ಭಾಗದಿಂದ ಇಲ್ಲಿ ಹಿಂದೆ ನರ ಹತ್ರ ಬಿದ್ದು ನರದಿಂದ ಬ್ರೈನಿಗೆ ಕನೆಕ್ಷನ್ ಇರುತ್ತೆ.
ಓಕೆ
ಯಾವಾಗ ಕ್ಯಾಟ್ರಾಕ್ಟ್ ಆಗುತ್ತಲ್ಲ, ಅವಾಗ ಇದು ಲೈಟು ಹಿಂದೆ ನರಕ್ಕೆ ಬೀಳೋದಿಲ್ಲ. ಅವಾಗ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ.
Okay.
Cataract ಜಾಸ್ತಿ ಆಗ್ತಾ ಹೋದಂಗೆ ದೃಷ್ಟಿ ಕಮ್ಮಿ ಆಗ್ತಾ ಹೋಗುತ್ತೆ.
Okay.
ನಾವು ಕ್ಯಾಟ್ರಾಕ್ಟ್ ಆಪರೇಷನ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಈ ತರ ನ್ಯಾಚುರಲ್ ಲೆನ್ಸ್ ಇರೋದನ್ನ ತೆಗ್ದ್ಬಿಟ್ಟು ಆರ್ಟಿಫಿಷಿಯಲ್ ಆಗಿ ಇಂಪ್ಲಾಂಟ್ ಮಾಡ್ತೀವಿ ಲೆನ್ಸ್.
ಹಾಂ Okay.
ಅದು ಮೇನ್ ಕ್ಯಾಟ್ರಾಕ್ಟ್ ಸರ್ಜರಿ ಮಾಡೋದು.
ಓಕೆ, ಮತ್ತು ಕಾರ್ ಕಾರ್ನಿಯಾ ಅಂದರೆ ಯಾವುದು ಮೇಡಮ್ ಇದರಲ್ಲಿ?
ಇದು ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಆಗಿ ವಾಚ್ ಗ್ಲಾಸ್ ತರ ಕಾಣಿಸ್ತಿದೆಯಲ್ಲ?
ಹಾಂ, ಮೇಲೆ ಇರೋದು.
ಹೌದು, ಈ ಪಾರ್ಟನ್ನ ಕಾರ್ನಿಯಾ ಅಂತ ಕರಿತೀವಿ.
ಓಕೆ, ಸೊ ಅದು ಒಳಗಡೆ ಬಂದ್ಬಿಟ್ಟು ಪೊರೆ ಅಂತ ಮ- cover ಆಗಿರುತ್ತಲ್ಲ?
ಹೌದು, ಇದ್ರ ಹಿಂಭಾಗದಲ್ಲಿ ಲೆನ್ಸ್ ಅಂತ ಇರುತ್ತೆ. ಲೆನ್ಸ್ ಲೆನ್ಸ್ ಅಲ್ಲಿ ಪೊರೆ ಬರುತ್ತೆ.
ಓಕೆ, ಈಗ ಮತ್ತೊಂದು ಕ್ವೆಶನು. ಆ್ಯಕ್ಚುಲಿ ನಮಗೆ ಜನರಲ್ ಆಗಿ ಪೊರೆ ಬಂದಮೇಲೆ ಅದು ಕಾರ್ನಿಯಾ ಅಂತ ಹೇಳ್ತಾರಲ್ಲ, ಅದು?
ಇಲ್ಲ ಇಲ್ಲ, ಪೊರೆ ಬಂದ್ರೆ ಅದಕ್ಕೆ ಕ್ಯಾಟ್ರಾಕ್ಟ್ ಅಂತ ಕರಿತೀವಿ.
ಓಕೆ
ಇಂಗ್ಲಿಷಲ್ಲಿ, ಕನ್ನಡದಲ್ಲಿ ಪೊರೆ ಅಂತ ಕರಿತೀವಿ.
ಪೊರೆ,
ಇದು ಏನು ಪ್ರಾಬ್ಲಮ್ ಆಗಿರಲ್ಲ.
ಓಕೆ ಓಕೆ ನೇತ್ರದಾನ ಅಂದರೆ ಏನು ಮೇಡಮ್?
ನೇತ್ರದಾನ ಅಂತ ಹೇಳಿದ್ರೆ ನಾವು ಕಣ್ಣಿನ ಯಾರಾದರೂ ವ್ಯಕ್ತಿಗಳು ಸತ್ತ ನಂತರ ಅವರ ಕಣ್ಣನ್ನು ದಾನ ಮಾಡಿದಾಗ ಬೇಸಿಕಲಿ ನಾವು ಕಾರ್ನಿಯಲ್ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಮಾಡ್ತೀವಿ.
Okay.
ಅದರಿಂದ ದೃಷ್ಟಿ ಬರೋದು. ಕಾ- ನಾವು ಈಗ ಜನಕ್ಕೆ ಗೊತ್ತಿರಲ್ಲ, ಅವ್ರು ಅನ್ಕೊಂತಾರೆ ಎಂಟೈರ್ ಐಬಾಲ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ ಅಂತ.
ಹೌದು.
ಅದು ಇಲ್ಲ, ಎಂಟೈರ್ ಐಬಾಲ್ನ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಾಗಲ್ಲ. ನಮಗೆ ಸದ್ಯಕ್ಕೆ ಇರೋ ಟೆಕ್ನಾಲಜಿಯಿಂದ ನಾವು ಬರೀ ಕಾರ್ನಿಯಾ ಇದೆಯಲ್ಲ, ಈ ಪಾರ್ಟ್ ಇದೆಯಲ್ಲ, ಇದನ್ನ ಮಾತ್ರ ಟ್ರಾನ್ಸ್ಪ್ಲಾಂಟೇಶನ್.
ಆ ಮೇಲೆ ಮ್, ಕಣ್ಣು ಮೇಲೆ ಗ್ಲಾಸ್ ಥರ ಇದೆ, ಅದು ಮಾತ್ರ ತೆಗಿತಾರೆ.
ಅದನ್ನ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಮತ್ತೆ ಅದು ಆ್ಯಕ್ಚುಲಿ ನಾವು ಕೆಲವೊಬ್ಬ ಡೆಡ್ ಬಾಡಿಯಲ್ಲಿ ಕಣ್ಣು ತೆಗ್ದಿದ್ದಾರೆ ಅಂತ ಹೇಳಿದ್ರೆ ಫುಲ್ಲು ಗುಡ್ಡೆನೇ ತೆಗಿತಾರ ಇಲ್ಲ ಬೇರೆ ಗ್ಲಾಸ್ ಮಾತ್ರ ಮೇಲೆ ತೆಗಿತಾರ ಅದು?
ಇದು ಕಾಮನ್ ಆಗಿ ಎಲ್ಲ ಪೇಷಂಟ್ಸ್ ಬರೋದು ಡೌಟು. ನಾವು ಅಲ್ಲಿ ಹೋಗಿ ಅಸೆಸ್ ಮಾಡ್ತೀವಿ, ಕ್ವಾಲಿಟಿ ಆಫ್ the cornea ಹೇಗಿದೆ ಅಂತ ಅಸೆಸ್ ಮಾಡಿ, ಪೇಷಂಟ್ ಏಜ್ ಏನಾಗಿದೆ, ಪೇಷಂಟ್ ಯಾವುದರಿಂದ ಸತ್ತಿದ್ದಾರೆ ಎಲ್ಲ ನೋಡಿಬಿಟ್ಟು ನಮ್ಮ ಹತ್ರ ಡಿಫ್ರೆಂಟ್ ಸೊಲ್ಯೂಷನ್ಸ್ ಇರುತ್ತೆ.
ಹಾಂ. ಹಾಂ.
ಸೊ ನಾವು ಒಬ್ಬೊಬ್ಬರು ಪೇಷಂಟ್ಸಲ್ಲಿ ಎಂಟೈರ್ ಐಬಾಲ್ ತಗೋತೀವಿ, ಒಬ್ಬೊಬ್ಬರು ಪೇಷಂಟ್ಸಲ್ಲಿ ಬರೀ ಈ ಕಾರ್ನಿಯಾ ಮಾತ್ರ, ಈ ಪಾರ್ಟ್ನ ಮಾತ್ರ ನಾವು ತಗೊಂಡು ಬರ್ತೀವಿ.
ಓಕೆ. ಹಾಂ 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 ಸೊ ಅದು ಸ್ಪಾ ಆನ್ ಸ್ಪಾಟಲ್ಲೇ ಅವ್ರ ಮನೆ ಹತ್ರನೇ ಹೋಗಿ ನೀವು ತೆಗಿತೀರಾ?
ಹೌದು, ಅವ್ರ ಮನೆಯಲ್ಲಿ death of play death place ಇರುತ್ತಲ್ಲ, ನಾವು ಅಲ್ಲಿಗೆ ಹೋಗಿ team of the doctors and technicians ಅಲ್ಲಿ ಹೋಗಿ ಅದು ತೆಕ್ಕೊಂಡು ಬರ್ತೀವಿ.
ಹಾಂ. ಓಕೆ, ಇನ್ ಕೇಸು ನಾವು ರಿಜಿಸ್ಟ್ರ್ ಮಾಡಬೇಕಾದ್ರೆ ಏನು ಮಾಡಬೇಕಾಗತ್ತೆ ನಾವು?
ನಮ್ಮ ಹಾಸ್ಪಿಟಲಲ್ಲಿ ಐ ಒಂದು ನಿಮಿಷ ಆಫ್ ಮಾಡಿ.
ಡೊ
ಈಗ ನಮ್ಮ ಮಿಂಟೋ ಕಣ್ಣು ಹಾಸ್ಪಿಟ್ಲಲ್ಲಿ this eye donation pledge forms ಅಂತ ಇರುತ್ತೆ.
ಓಕೆ.
ಸೊ ನೀವು ಇಲ್ಲಿಗೆ ಬಂದರೆ ನಿಮ್ಮದು ಡೀಟೇಲ್ಸ್ ಎಲ್ಲ ಮೆನ್ಷನ್ ಮಾಡಿದ್ರೆ ನಾವು ನಿಮಗೆ ಇದನ್ನು ಕೊಡ್ತೀವಿ.
ಓಕೆ.
ನಮ್ಮ ಹತ್ರ ಒಂದು ಕಾರ್ಡ್ ಇರುತ್ತೆ.
ಓಕೆ.
ಸೊ ಯಾರಾದರೂ ಸತ್ತ ತಕ್ಷಣ ಈ I bank ಫೋನಿಗೆ ಕಾಲ್ ಮಾಡಿದ್ರೆ ನಾವು ನಿಮ್ಮ ಜಾಗಕ್ಕೆ ಬಂದುಬಿಟ್ಟು ಐ ಡೊನೇಷನ್ ಮಾಡ್ತೀವಿ.
ಹಾಂ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದಾರೆ ಅವರು ಹೋಗಿ ಬಂದು ಇಲ್ಲಿ ಎನ್ರೋಲ್ ಮಾಡಿದ್ರೆ ನೀವು ಈ ಥರ ಒಂದು ಕಾರ್ಡ್ ಕೊಡ್ತೀರಾ.
ಹೌದು ಹೌದು
ಆ ಕಾರ್ಡಲ್ಲಿ ಅವರು ಡೀಟೇಲ್ ಎಲ್ಲ ಕೊಡ್ತೀರಾ ಮತ್ತು ಅವರು ರೆಫರೆನ್ಸು ಕೊಡ್ತೀರಾ.
ಹೌದು.
ಯಾಕಂದರೆ ಒಬ್ಬರು ಯಾರಾದರೂ ಕಣ್ಣು ಡೊನೇಟೆಡ್ ಮಾಡ್ತಾರೆ ಅಂದರೆ ಅವ್ರನ್ನ ಇನ್ನೊಬ್ಬರು ಗುರ್ತು ಮಾಡಬೇಕು, ಅವ್ರ ಕಣ್ಣು ದಾನ ಮಾಡ್ತಾರೆ.
ಅವರ ಮನೆಯವರು, ಈಗ ಸತ್ತಿರೋ ಫ್ಯಾಮಿಲಿ ಇದ್ದಾರಲ್ವಾ, ಅವ್ರ ಮನೆಯವರು will willingness ಕೊಟ್ಟು, ಓಕೆ ನಾವು ಸತ್ತೋಗಿದ್ದಾರೆ ಪೇ ಇವರು, ಆದರೆ ನಾವು ದ ದೃಷ್ಟಿನ ಇನ್ನೊಬ್ರಿಗೆ ಕೊಡ್ತೀವಿ ಅಂತ ಆಸೆ ಇದ್ದರೆ ಕಣ್ಣನ್ನು ಡೊನೇಟ್ ಮಾಡ್ಬೋದು.
ಹಾಂ. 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 ಕೊಡ್ತೀವಿ. ಹಾಂ.
ಅವ್ರು ಯಾವುದೇ ನಿಯರೆಸ್ಟ್ I ಬ್ಯಾಂಕಿಗೆ ಕಾಲ್ ಮಾಡಿದರೆ ನಾವು ಆ ಜಾಗಕ್ಕೆ ಯಾವುದೇ ಆಗಲಿ ಆ ಜಾಗಕ್ಕೆ ಹೋಗ್ಬಿಟ್ಟು ಐ ಡೊನೇಷನ್ ಮಾಡ್ತೀವಿ.
ಹ್ಞೂ. ಹಾಂ. ನೀವು ತಗೊಳ್ತೀರ. ಸೊ ಇದು ಕಂಪಲ್ಸರಿ ನಾ ಕಾರ್ಡ್ ಇಟ್ಕೊಳ್ಳೋದು?
ಕಂಪಲ್ಸರಿ ಏನಿಲ್ಲ, ಇದು ಸತ್ತ ಫ್ಯಾಮಿಲಿ ಮೆಂಬರ್ ಮೇಲೆ ಡಿಪೆಂಡ್ ಆಗುತ್ತೆ, ಅವರು ವಿಲ್ಲಿಂಗ್ನೆಸ್ಸಿಂದ ಕೊಡಬೇಕಾಗತ್ತೆ.
ಹಾಂ. ಕೊಡಬೇಕಾಗತ್ತೆ. ಸೊ ಇವರು ರೆಫರೆನ್ಸ್ ಮಾತ್ರ ನಾವು ಇಟ್ಕೋಬೇಕು.
ಹೌದು, ನಿಮಗೆ ಒಂದು ಕಾರ್ಡ್ ಕೊಟ್ಟಿರ್ತೀವಿ, ನೀವು ಫ್ಯಾಮಿಲಿ ಮೆಂಬರ್ಸಿಗೆ ಹೇಳಿರ್ಬೇಕು ಈ ಥರ ನಾನು ಪ್ಲೆಡ್ಜ್ ಮಾಡಿದ್ದೀನಿ, ಬೈ ಚಾನ್ಸ್ ಏನಾದರೂ ಈ ಥರ ಡೆತ್ ಏನಾದರೂ ಆಯ್ತಂದರೆ ನನ್ನ ಕಣ್ಣುಗಳನ್ನು ಆ ಸೆಂಟರ್ಗೆ ದಾನ ಮಾಡಿ ಅಂತ.
ಹಾಂ. ಹ್ಞೂ. ಓಕೆ, ಸೊ ನಾವು ದಾನ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು ಸೊ ಈ ಥರ ಒಂದು ಎನ್ರೋಲ್ಮೆಂಟು ಮಾಡಿ ಇಟ್ಕೋಬೇಕು.
ಹೌದು, ನಮ್ಮಲ್ಲಿ ಕ್ಯೂ ಆರ್ ಕೋಡ್ ಕೂಡ ಇದೆ, ನಾನು ಅದನ್ನು ಕೊಡ್ತೀನಿ ನಿಮಗೆ, ಅದನ್ನು ಕೂಡ ಎನ್ರೋಲ್ ಮಾಡ್ಕೋಬೋದು.
ಹಾಂ. ಹಾಂ. ಓಕೆ, ಸೊ ನೀವು ದಯವಿಟ್ಟು ನನಗೆ ಕ್ಯೂ ಆರ್ ಕೋಡ್ ಕೊಡಿ.
ಹ್ಞೂ.
ಸೊ
ಇಚ್ಛಿಸುವ ದಾನಿಗಳು ಸಂಪರ್ಕ ಮಾಡ್ಬೋದು.
ಯಾರೆಲ್ಲ ಇಂಟ್ರೆಸ್ಟ್ ಇದ್ದಾರೆ ಅವರು ನಿಮಗೆ ಕಾಂಟ್ಯಾಕ್ಟ್. ಇವಾಗ ನೇತ್ರದಾನ ಅಂತ ಹೇಳಿದರೆ ಯಾರೆಲ್ಲ ನೇತ್ರದಾನ ಮಾಡ್ಬೋದು?
ನೇತ್ರದಾನಕ್ಕೆ ಯಾವುದೇ ವಯಸ್ಸಿನ ಇತಿಮಿತಿ ಇರೋದಿಲ್ಲ, ಯಾರಾದರೂ ದಾನ ಮಾಡ್ಬೋದು. ಆದರೆ ಒಂದೇ ಒಂದಂದರೆ ಸತ್ತಿರೋ ವ್ಯಕ್ತಿಯಿಂದ ಮಾತ್ರ ನಾವು ನೇತ್ರ ಕಣ್ಣುಗಳನ್ನ ತಗೋತೀವಿ, ಬದುಕಿರೋ ವ್ಯಕ್ತಿಯಿಂದ ತಗೊಳ್ಳೋದಿಲ್ಲ.
ಹಾಂ. ಓಕೆ.
ಸೊ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಬೇರೆ ಯಾವುದೇ ಥರದ ಕಾಯಿಲೆ ಇರ್ಬೋದು, ಕಣ್ಣಿನಲ್ಲಿ ಏನಾದರೂ ಟ್ರೀಟ್ಮೆಂಟ್ ಆಗಿರೋದು ಅವರು ಕೂಡ ದಾನ ಮಾಡ್ಬೋದು.
ಹ್ಞೂ.
ಈಗ ಪೊರೆ ಆಪ್ರೇಷನ್ ಆಗಿರೋ ಪೇಷಂಟ್ಸ್ ಕೂಡ ಕಣ್ಣುಗಳನ್ನ ದಾನ ಮಾಡ್ಬೋದು,
ಸೊ ಓಕೆ, ಸೊ ಎಲ್ಲ ವಯಸ್ಸಿನವರು ದಾನ ಮಾಡ್ಬೋದು. ಯಾವ ಥರನೂ ಕಾಯಿಲೆ ಇದ್ರೂ ತೊಂದರೆ ಇಲ್ಲ, ಕಣ್ಣು ಚೆನ್ನಾಗಿರೋರು ದಾನ ಮಾಡ್ಬೋದು.
ದಾನ ಮಾಡ್ಬೋದು. ಹೌದು.
ಇನ್ ಕೇಸ್ ನಾವು ರಿಜಿಸ್ಟರ್ ಮಾಡಿಲ್ಲ ಮೇಡಮ್ ನಿಮ್ಮಲ್ಲಿ, ಸೊ ನಾವು ವಿಲ್ಲಿಂಗ್ ಇದ್ದೀವಿ ನಮ್ಮ ಕಣ್ಣು ದಾನ ಮಾಡಬೇಕು ಅಂತ, ನಮ್ಮ ಯಾರು ನಮ್ಮ ಮನೇಲಿ ಸತ್ತಿದ್ದಾರೆ ಅವ್ರ ಕಣ್ಣು ದಾನ ಮಾಡಬೇಕಂತ ಇದ್ದೀವಿ. ಸೊ ನಾವು ಇಂಟ್ರೆಸ್ಟ್ ಇದ್ದಾಗ ನಾವು ಏನು ಮಾಡಬೇಕು, ಎಲ್ಲಿ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು? ಕಣ್ಣಿಗೆ ಒಂದು ಟೈಮ್ ಅಂತ ಇರುತ್ತಲ್ಲ, ಸೊ ಎಷ್ಟು ಅವರ್ ಅಂತ ಅದು ಕೆಪಾಸಿಟಿ ಇರುತ್ತೆ?
ಇವಾಗ ಒಂದು ವ್ಯಕ್ತಿ ಸತ್ತಾಗ ಸತ್ತ ಆರು ಗಂಟೆ ಒಳಗಡೆ ನಾವು ಕಣ್ಣುಗಳನ್ನ ತಗೋಬೇಕಾಗತ್ತೆ. ಆರು ಗಂಟೆ ಮೇಲೆ ತೆಗ ನಂತರ ತಗೊಂಡ್ರೆ ಅದರಿಂದ ಸ್ವಲ್ಪ ಪ್ರಯೋಜನ ಕಮ್ಮಿ ಇರುತ್ತೆ, ಹೌದು.
ಲೈಫ್ ಇಲ್ಲ ಅದಕ್ಕೆ.
ಏನು ಏನು ಮಾಡ್ಬೇಕಂದ್ರೆ ಸತ್ತಿದ ವ್ಯಕ್ತಿ ಸತ್ತಿದ್ದಾನೆ ಅಂದರೆ ಫಸ್ಟು ಅವ್ರ ತಲೆ ಕೆಳಗಡೆ ಒಂದು ಇಲ್ಲ ಅಂದರೆ ಎರಡು ದಿಂಬು ಹಾಕಬೇಕಾಗತ್ತೆ.
ಹಾಂ, ಓಕೆ
ಮತ್ತು ಕಣ್ಣುಗಳನ್ನ ನೀಟಾಗಿ ಕ್ಲೋಸ್ ಮಾಡಬೇಕಾಗುತ್ತೆ.
ಓಕೆ
ಕ್ಲೋಸ್ ಮಾಡಿ ಒಂದು ಕಾಟನ್ ಬಟ್ಟೆ ಇಲ್ಲಾಂದರೆ ಕಾಟನ್ ಹತ್ತಿಯಿಂದ ತಗೊಂಡು ತೇವ ಮಾಡಿಬಿಟ್ಟು ಅವ್ರ ಕಣ್ಣು ರೆಪ್ಪೆಗಳು ಕ್ಲೋಸ್ ಮಾಡಿರೋ ರೆಪ್ಪೆಗಳ ಮೇಲೆ ಇಡಬೇಕಾಗುತ್ತೆ.
ಹಾಂ, ಓಕೆ
ನೆಕ್ಸ್ಟು ಫ್ಯಾನ್ ಏನಾದರೂ ಜೋರಾಗಿದ್ದರೆ ಫ್ಯಾನ್ ಆಫ್ ಮಾಡಬೇಕಾಗುತ್ತೆ.
ಓಕೆ
ಮತ್ತು ಸತ್ ಸತ್ತಿರೋನ ಕಿಟಕಿ ಪಕ್ಕ ಮಲಗಿಸಿದ್ರೆ ಕಿಟಕಿಗಳನ್ನ ಕ್ಲೋಸ್ ಮಾಡಬೇಕಾಗುತ್ತೆ.
ಓಕೆ
ಮತ್ತು ಇಮಿಡಿಯೇಟಾಗಿ nearest eye bank or eye centers ಅಂತ ಇರುತ್ತೆ, ಅಲ್ಲಿಗೆ ಕಾಲ್ ಮಾಡಿದ್ರೆ a team of doctors or technicians will come to your place and collect the eyes.
Okay. So ಒಬ್ಬ ಮನುಷ್ಯ ಎಷ್ಟು ಕಣ್ಣುಗಳನ್ನ ದಾನ ಮಾಡ್ಬೋದು? ಸೊ ಆ ಕಣ್ಣುಗಳನ್ನ ಡಾಕ್ಟ್ರ್ ತೊಗೊಂಡೋಗಿ ಎಷ್ಟು ಜನಕ್ಕೆ ದಾನ ಕೊಡ್ಬೋದು?
ಈಗ ಒಂದು ಕಣ್ ಈ ಕಾರ್ನಿಯಾದಲ್ಲಿ ಐದಾರು ಲೇಯರ್ ಆರು ಲೇಯರ್ ಇರುತ್ತೆ. ಆರು ಲೇಯರಲ್ಲಿ ನಾವು ಒಂದು ಕಣ್ಣನ್ನ ಇಬ್ಬರು ಪೇಷಂಟ್ಗೆ ಉಪಯೋಗಿಸ್ಬೋದು. ಸೊ ಸತ್ತಿರೋರು ಎರಡು ಕಣ್ಣು ದಾನ ದಾನ ಮಾಡಿರ್ತಾರಲ್ಲ, ಸೊ ನಾವು ಮಿನಿಮಮ್ ನಾಲ್ಕು ಜನಕ್ಕೆ ಯೂಸ್ ಮಾಡ್ಬೋದು.
ಓಕೆ, ಒಂದು ಎರಡು ಕಣ್ಣುಗಳನ್ನ ನಾಲ್ಕು ಜನಕ್ಕೆ ನಾವು ಯೂಸ್ ಮಾಡ್ಕೋಬೋದು.
ನಾಲ್ಕು ಜನಕ್ಕೆ ಯೂಸ್ ಮಾಡ್ಬೋದು. ಹೌದು,
ಸೊ ಎರಡು ಕಣ್ಣುಗಳಿಂದ ನಾಲ್ಕು ಜನನ ನೋಡ್ಬೋದು.
ನೋಡೋ ಥರ ಮಾಡ್ಬೋದು.
ಓಕೆ. ಸೊ ಇದರಲ್ಲಿ ಏನೆಲ್ಲ ಯೂಸಸ್ ಇದೆ ಮೇಡಮ್? ಆ್ಯಕ್ಚುಲಿ ನಾವು ಇವಾಗ ಕಣ್ಣು ದಾನ ಮಾಡ್ತೀವಿ, ಸೊ ಅದರಿಂದ ಇನ್ನೊಬ್ರಿಗೆ ಕಣ್ಣು ನೋಡೋಕ್ಕಂಥ ಪ್ರಪಂಚ ಕಾಣಬೇಕು ಅಂತ ನಾವು ಡೊನೇಷನ್ ಡೊನೇಟ್ ಮಾಡ್ತೀವಿ ಕಣ್ಣುಗಳನ್ನ. ಸೊ ಅದರಿಂದ ಅವ್ರಿಗೆ ಎಂಥದ್ದು ಪ್ರಯೋಜನವಾಗುತ್ತೆ, ಸೊ ಅವ್ರು ಎಂಥ ಖುಷಿ ಪಡ್ತಾರೆ, ಸೊ ಅದ್ರ
ನೀವು ಕಣ್ಣುಗಳ ದಾನ ತಗೊಂಡಿರ್ತಾರಲ್ಲ, ಅವ್ರನ್ನ ಕೇಳಿದ್ರೇ ಅದಕ್ಕೆ ಸರಿಯಾದ ಆನ್ಸರ್ ಸಿಗುತ್ತೆ. ನಾರ್ಮಲ್ ಆಗಿ ಅವ್ರು ತುಂಬ ಡಿಪೆಂಡ್ ಆಗಿರ್ತಾರೆ ಬೇರೆಯವ್ರ ಮೇಲೆ ಎಲ್ಲ. ದಿನ ದಿನನಿತ್ಯದ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಕೊಳ್ಳೋಕ್ಕೂ ಕೂಡ ತುಂಬ ಜನಕ್ಕೆ ಆಗ್ತಿರಲ್ಲ.
ಹೌದು.
ಮತ್ತು ಈ ಥರ ನೋವು, ಕಣ್ಣಲ್ಲಿ ಕೆಂಪು ನೋವು ಬರೋದು, ಉರಿ ಆಗೋದು, ದೃಷ್ಟಿ ಇಲ್ಲದೆ ಇರೋದು. ಸೊ ಈ ಥರ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಅವ್ರಿಗೆ ನಾರ್ಮಲ್ ಆಗಿ ಲೈಫ್ ಲೀಡ್ ಮಾಡೋಕ್ಕೆ ಅವಕಾಶ ಜಾಸ್ತಿ ಇರುತ್ತೆ.
ನಮಗೆ ಕಣ್ಣಿನ ಕಾಯಿಲೆಗಳು ಗೊತ್ತಿಲ್ಲ, ಸೊ ಯಾವ ಥರ ಕಾಯಿಲೆಗಳು ಜನರಲಾಗಿ ಬರುತ್ತೆ ಮತ್ತು ಸಿವಿಯರ್ ಆಗಿರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಈಗ ವಯಸ್ಸಿನ ವಯಸ್ಸಿನ ಪ್ರಕಾರ ನೋಡೋದಾದ್ರೆ ಚಿಕ್ಕ ಮಕ್ಕಳಲ್ಲಿ ಒಂದು ಹತ್ತು ವರ್ಷ ಹದಿನೈದು ವರ್ಷ ಮಕ್ಕಳಲ್ಲಿ ಕಾಮನ್ ಆಗಿ ಕಾಣಿಸೋದು ಅಂತ ಹೇಳಿದರೆ ದೃಷ್ಟಿದೋಷ. ದೃಷ್ಟಿದೋಷ ಅಂದರೆ ಕನ್ನಡಕದಿಂದ ಯೂಶಲಿ ಟ್ರೀಟ್ಮೆಂಟ್ ಕೊಡ್ಬೋದು. ಏಜ್ ಆಗ್ತಾ ಆಗ್ತಾ ಅಂತ ಹೇಳಿದ್ರೆ ನಲ್ವತ್ತೈದು ವರ್ಷ ಐವತ್ತು ವರ್ಷ ಎಲ್ಲ ಆದಮೇಲೆ ಕ್ಯಾಟ್ರಾಕ್ಟ್ ಬರುತ್ತೆ, ಪೊರೆ ಬರುತ್ತಲ್ಲ ಅದು ಬರುತ್ತೆ. ಮತ್ತು ಇವಾಗ ನಮ್ಮ ದೇಶದಲ್ಲಿ ಡಯಾಬಿಟಿಸ್ ತುಂಬ ಬೇಗ ಹರಡ್ತಾ ಇರೋದ್ರಿಂದ ಡಯಾಬಿಟಿಕ್ ರೆಟಿನೋಪತಿ, ಇವಾಗ ನೋಡಿದ್ರೆ diabetic retinopathy is one of the leading cause of blindness ಆಗಿದೆ. Diabetic retinopathy, hypertension, hypertensive retinopathies, glaucoma, ರಿಫ್ರಾಕ್ಟಿವ್ ಎರರ್ಸ್. ಮತ್ತು ನಲವತ್ತು ವರ್ಷ ಆದಮೇಲೆ ಜನರಲಿ ಹತ್ತಿರದ ನೋಡೋಕ್ಕೆ ಕಷ್ಟ ಆಗುತ್ತೆ. ಅದನ್ನು ನಾವು ಪ್ರೆಸ್ಬಯೋಪಿಯಾ ಅಂತ ಕರಿತೀವಿ. ಅದನ್ನು ಕನ್ನಡಕದಲ್ಲಿ ಕರೆಕ್ಟ್ ಮಾಡ್ಬೋದು.
ಸೊ ಕೆಲವ್ರಿಗೆ ಕಣ್ಣು ಬ್ಲರ್ ಅನಿಸುತ್ತೆ, ಅದು ಏನಂತ? ಕಣ್ಣು ದೋಷ ಇದೆಯಾ ಇಲ್ಲ ಕಣ್ಣು ಡಿಸ್ಟೆನ್ಸು ವೇರಿಯೇಷನ್ ಆಗುತ್ತಾ ಅದು?
ಅದು ಫಸ್ಟ್ ಇಲ್ಲಿ ಬಂದು ಚೆಕ್ ಮಾಡಿಸಾಗಲೇ ಗೊತ್ತಾಗುತ್ತೆ. ಫಸ್ಟ್ ವಿಷನ್ ಚೆಕ್ ಮಾಡಬೇಕಾಗುತ್ತೆ. ದೂರದೃಷ್ಟಿ ಕಮ್ಮಿ ಇದೆಯಾ, ಹತ್ತಿರದ ದೃಷ್ಟಿ ಕಮ್ಮಿ ಇದೆಯಾ ಏನಂತ ಹೇಳಿ ಚೆಕ್ ಮಾಡಿದಾಗ ಖಂಡಿತ ಅದಕ್ಕೆ ಏನು ಬೇಕೋ ಆ ಟ್ರೀಟ್ಮೆಂಟ್ ಸಿಕ್ಕೇ ಸಿಗುತ್ತೆ.
ಇಂಥವರೇ ಮಾಡಬೇಕು ಅಂತ ಏನಿಲ್ಲ. ಅವರು ಸತ್ತ ಮೇಲೆ ತಗೊಳ್ಳೋ ಅಂಥದ್ದು ನೇತ್ರದಾನ. ಬದುಕಿರಬೇಕಾದ್ರೆ ಯಾರ ಕಣ್ಣುಗಳು ನಾವು ತಗೊಳ್ಳುವುದಿಲ್ಲ. ಅವರಿಗೆ ಯಾವುದೇ ಕಾಯಿಲೆ ಇರಲಿ ನೇತ್ರದಾನವನ್ನು ಪಡಿತೀವಿ. ಆದರೆ ನೇತ್ರದಾನ ಪಡೆದಾದ್ಮೇಲೆ ಅದು ನೇತ್ರ ಭಂಡಾರಕ್ಕೆ ಕಣ್ಣುಗಳನ್ನು ಶೇಖರಿಸಿ ನಾವು ತಂದ ಮೇಲೆ ಅವ್ರಿಗೆ ಆ ಕಣ್ಣುಗಳು ಬೇರೆಯವರಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಸೂಕ್ತನಾ ಇಲ್ವಾ ಅಂತ ಕೆಲವು ರಕ್ತ ಪರೀಕ್ಷೆಗಳನ್ನು ಪೇಷಂಟ್ ಕಡೆಗೆ ಮಾಡ್ಕೊಂಡು ಬರ್ತೀವಿ. ಎಲ್ಲ ರಕ್ತ ಪರೀಕ್ಷೆಗಳು ಏನು ತೊಂದರೆ ಇಲ್ಲ ಅಂತಂದರೆ ಅದನ್ನು ಬೇರೆಯವರಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಇಲ್ಲದಿದ್ರೆ ಅಕಸ್ಮಾತ್ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಾಗಿಲ್ಲ ಅಂದರೆ ಅದನ್ನು ರಿಸರ್ಚ್ ಪರ್ಪಸ್ಗೆ ಅಂತ ಯೂಸ್ ಮಾಡ್ತೀವಿ. ಸೊ ದಾನ ಮಾಡೋದಕ್ಕೆ ಯಾವ ತೊಂದರೆನೂ ಇಲ್ಲ. ಯಾರು ಬೇಕಾದ್ರೂ ಮಾಡ್ಬೋದು, ಯಾವ ವಯಸ್ಸವರು ಬೇಕಾದ್ರೂ ಮಾಡ್ಬೋದು, ಯಾವ ಕಾಯಿಲೆ ಇದ್ರೂ ಮಾಡ್ಬೋದು. ಬಟ್ ಉಪಯೋಗಿಸ್ಕೊಳ್ಳೋದು ಅದು ನೇತ್ರ ಭಂಡಾರಕ್ಕೆ ಬಂದ ಮೇಲೆ ಇಲ್ಲಿನ ಟೀಮ್ ಅವರು ಅವರು ಅದನ್ನು ನಿಗದಿಪಡಿಸ್ತಾರೆ, ಉಪಯೋಗಿಸ್ಕೋಬೋದಾ, ಯಾವ ಯಾವುದಕ್ಕೆ ಉಪಯೋಗಿಸ್ಕೋಬೋದು ಅಂತ. ಯಾವ ವಿಧವಾದ ಹಣ ಇದರಲ್ಲಿ ಇರೋದಿಲ್ಲ. ಯಾವ ಪೇಷಂಟ್ ದಾನ ಮಾಡ್ತಾರೆ, ಯಾವ ಪೇಷಂಟ್ಗೆ ಅದು ಟ್ರಾನ್ಸ್ಪ್ಲಾಂಟ್ ಆಗುತ್ತೆ ಅನ್ನೋದನ್ನು ಗುಪ್ತವಾಗಿರುತ್ತೆ. ಸೊ ಇವ್ರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ ಅಂತಲೇ ಹೇಳೋದು ಇಲ್ಲ, ಅಥವಾ ಇವ್ರಿಗೆ ಹೋಗುತ್ತೆ ಅಂತಲೂ ನಮ್ಗೆ ತಿಳಿಸೋದು ಇಲ್ಲ. ಅದು ಎಲ್ಲ ಗುಪ್ತವಾಗಿರುತ್ತೆ. ಈ ಹಣ ವ್ಯವಹಾರ ಇಲ್ಲದೆ ಇರೋದ್ರಿಂದ ಎಲ್ಲರೂ ಧೈರ್ಯವಾಗಿ ಇದು ನೇತ್ರ ದಾನ ಮಾಡ್ಬೋದು.
ಓಕೆ
ಆಮೇಲೆ ಇದು ಬದುಕಿರ್ಬೇಕಾದ್ರೆ ನಾವು ತಗೊಳ್ಳೋದಿಲ್ಲ ಅಲ್ವಾ? ಸೊ ಇದು ಸತ್ತ ಮೇಲೆ ತಗೊಳ್ಳೋದ್ರಿಂದ ಯಾರಿಗೂ ಏನು ತೊಂದರೆ ಆಗೋದಿಲ್ಲ, ಅವ್ರ ಜೀವನಕ್ಕಾಗಲಿ ಅವ್ರ ಜೀವನ ಉಪಯೋಗಕ್ಕಾಗಲಿ.
ಸರ್, ನೇತ್ರದಾನ ಕೊಡುವಾಗ ದುಡ್ಡೇನಾದರೂ ಕೊಡಬೇಕಾಗತ್ತಾ?
ಒಂದು ಪೈಸಾ ಖರ್ಚಾಗೋದಿಲ್ಲ. ನೀವು ಯಾರು ಪೇಷಂಟ್ ತೀರೋಗಿರ್ತಾರೋ ಅವ್ರ ಕಡೆ ಯಾರೋ ಅವ್ರ ನೆಕ್ಸ್ಟ್ ಆಫ್ the ಕಿನ್ ಅಂತ ಯಾರು ಇರ್ತಾರೋ ಅವರು ಒಂದು ಫೋನ್ ಮಾಡಿದ್ರೆ ಸಾಕು ನೇತ್ರ ಭಂಡಾರಕ್ಕೆ.
ಹಾಂ.
ಅವರು ತಮ್ಮ ವೆಹಿಕಲಲ್ಲೇ ಬಂದು ತಮ್ಮ ಟೀಮ್ ಬಂದು ಅಲ್ಲಿ ಇನ್ವಿಟೇಷನ್ನು ಅಥವಾ ಬಟನ್ ತಕ್ಕೊಂಡು ಹೋಗ್ತಾರೆ. ಅಲ್ಲಿ ಅದರಿಂದ ಒಂದು ಪೈಸಾ ಖರ್ಚಾಗಲ್ಲ, ಅಥವಾ ಅದರಿಂದ ಸುಮಾರು ಟೈಮು ಆಗೋದಿಲ್ಲ.
ಓಕೆ,
ಬಂದು ಬಂದ ನಂತರ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಕಾರ್ಯ ಮುಗಿಸ್ಬಿಟ್ಟು ಹೋಗ್ತಾರೆ. ನಿಮಗೆ ಯಾವುದೇ ನಿಮ್ಮ ಕಾರ್ಯಕ್ರಮಕ್ಕೆ, ನಿಮ್ಮ ಕ್ರಿಯಾ ಕಾರ್ಯಗಳಿಗೆ ಯಾವ ವಿಧವಾದ ತೊಂದರೆನೂ ಬರೋದಿಲ್ಲ.
ಚೆಕ್ ಮಾಡ್ತಾರೆ. Thank you madam.